Hi friends, welcome back to Maitri's Cooking and Creations. ನಾನಿವತ್ತು ಇಷ್ಟೊಂದು ಅಡುಗೆಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆ ಇಷ್ಟೊಂದು ಅಡುಗೆ ಮಾಡಿದ್ದೀನಿ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದಲ್ವಾ? ಬನ್ನಿ ಹೇಳ್ತೀನಿ ಫ್ರೆಂಡ್ಸ್. ನಮ್ಮ ಆ್ಯನಿವರ್ಸರಿ ಇತ್ತು, ಅದರಲ್ಲೂ ಕೂಡ 25ನೇ ವರ್ಷದ ಆ್ಯನಿವರ್ಸರಿ ಇತ್ತು. ಸಿಲ್ವರ್ ಜುಬಿಲಿ ಅಂದ್ಕೊಂಡು ನಾನು 25 ತರಹದ ಅಡುಗೆಗಳನ್ನು ಮಾಡಬೇಕು ಅಂತ ಯೋಚನೆ ಮಾಡಿದೆ. ಆದರೆ ನಾನು ಅಂದ್ಕೊಂಡೆ 25 ತರಹದ ಅಡುಗೆಗಳನ್ನು ಮಧ್ಯಾಹ್ನ ಒಂದೇ ಟೈಮ್ನಲ್ಲಿ ಮಾಡಿದರೆ ವೇಸ್ಟ್ ಆಗುತ್ತೆ ಅಲ್ವಾ, ಖಾಲಿ ಆಗಲ್ಲ ಅಂತ ಅಂದ್ಕೊಂಡು ನಾನು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಸೇರಿ 3 ತರಹದ ಅಡುಗೆಯನ್ನು ಮಾಡಿದೆ. ನೋಡಿ, ನಾನಿಲ್ಲಿ ಬೆಳಗ್ಗೆಗೆ ಈ ಥರ ತಿಂಡಿಯನ್ನು ಮಾಡಿದ್ದೆ. ಅದ್ರ ಜೊತೆ 2 ಥರ ಡಿಪ್ ಕೂಡ ಇತ್ತು, ಚಟ್ನಿ ಮತ್ತೊಂದು ಡಿಪ್ಪನ್ನು ಮಾಡಿದ್ದೆ. ಈ ರೆಸಿಪಿಯನ್ನು ನಾನು ಈಗಾಗಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಾನು ಮಧ್ಯಾಹ್ನಕ್ಕೆ ಏನೇನು ಮಾಡಿದೆ ಅಂತ ಕೂಡ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಮಧ್ಯಾಹ್ನಕ್ಕೆ ಅಂತ ಹಲಸಿನಕಾಯಿಯಿಂದ ನಾನು ಪಲ್ಯವನ್ನು ಮಾಡ್ತಾಯಿದ್ದೆ. ಹಲಸಿನ ಗುಜ್ಜೆ ಇದು, ಗುಜ್ಜೆಯಿಂದ ಪಲ್ಯವನ್ನು ಮಾಡೋದಕ್ಕೆ ಅಂತ ಹಲಸಿನ ಗುಜ್ಜೆಯನ್ನು ಕೂಡ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಮತ್ತು ಉಪ್ಪು, ಸ್ವಲ್ಪ ನೀರನ್ನು ಹಾಕಿ ನಾನು ಇದನ್ನು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದ್ರ ಕೆಳಗಡೆ ಬೇಳೆಯನ್ನು ಒಟ್ಟಿಗೆ ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ ಸಾಂಬಾರು ಮಾಡೋದಕ್ಕೆ ಅಂತ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ನಾವು ಜಾಸ್ತಿ ಹೋಟೆಲ್ಗೆಲ್ಲ ಹೋಗೋದು ಕಡಿಮೆ, ಅದಕ್ಕೋಸ್ಕರ ನನಗೆ ಇಷ್ಟವಾಗಿದ್ದು ಮತ್ತು ನಮ್ಮ ಹಸ್ಬೆಂಡಿಗೆ ಇಷ್ಟವಾಗಿರುವಂಥ ಅಡುಗೆಗಳನ್ನೇ ನಾನು ಇವತ್ತು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅನ್ನವನ್ನು ಕೂಡ ಇವಾಗ ನಾನು ಇಟ್ಕೊಂಡೆ. ಹಾಗೆ ಇಲ್ಲಿ ನೋಡಿ, ಇವಾಗ ಹಲಸಿನಕಾಯಿ ಎಲ್ಲ ಬೆಂದಿದೆ ಅಲ್ವಾ, ಇದನ್ನೆಲ್ಲ ಕಟ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಯಾವ್ಯಾವ ರೀತಿಯಲ್ಲಿ ಈ ಅಡುಗೆಗಳನ್ನೆಲ್ಲ ಮಾಡಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬೆಳಗ್ಗೆ ನಾನು ಆಲ್ರೆಡಿ 3 ತರಹದ ಅಡುಗೆ ಮಾಡಿದ್ದೀನಿ ಅಂತ ತೋರಿಸಿದೆ ಅಲ್ವಾ. ಹಾಗೆ ಮಧ್ಯಾಹ್ನಕ್ಕೂ ಮಾಡಿದೆ, ಸಾಯಂಕಾಲ ಡಿನ್ನರ್ಗೂ ಸೇರಿಕೊಂಡು ಫುಲ್ 25 ತರಹದ ಅಡುಗೆಗಳನ್ನು ಮಾಡಿ ಕಂಪ್ಲೀಟ್ ಮಾಡಿದೆ. ಇವಾಗ ನಾನು ಅಡುಗೆ ಮಾಡೋದಕ್ಕೆ ಅಂತ ತೆಂಗಿನಕಾಯಿಯನ್ನು ತುರ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಈ ತರಹ ಈ ತುರಿಯುವ ಮಣೆಯಲ್ಲೇ ತೆಂಗಿನಕಾಯಿಯನ್ನು ತುರ್ಕೊಳ್ತೀನಿ. ಹಾಗೆ ನಾನಿಲ್ಲಿ ಬಾಳೆಕಾಯಿಯನ್ನು ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ, ತಂಬಳಿ ಏನಾದರೂ ಮಾಡೋದಕ್ಕೆ ಅಂತ. ಹಾಗೆ ನೋಡಿ, ಹಲಸಿನ ಗುಜ್ಜೆ 2 ಪೀಸ್ ಹಾಗೆ ಉಳೀತು. ನಂತರ ನಾನು ಈ ಹಲಸಿನ ಕಾಯಿ ನಾವು ಕಟ್ ಮಾಡಿದಾಗ ವೇಸ್ಟ್ ಪಾರ್ಟ್ ಇರುತ್ತಲ್ವ, ಅದನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ. ಹಾಗೆ ಹಲಸಿನ ಹಣ್ಣನ್ನು ಕೂಡ ನಾನು ಬಿಡಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ನುಗ್ಗಿಕಾಯಿಯಿಂದ ಸಾಂಬಾರು ಕೂಡ ಮಾಡಿದೆ. ಇವಾಗ ನಾನು ಹಲಸಿನಕಾಯಿ ಪಲ್ಯಗೆ ಒಗ್ಗರಣೆಯನ್ನು ಮಾಡ್ತಾಯಿದ್ದೀನಿ. ಉದ್ದಿನಬೇಳೆ, ಸಾಸಿವೆ, ಹಾಗೆ ಇಂಗು ಮತ್ತು ಕರಿಬೇವೆಲ್ಲ ಹಾಕ್ಕೊಂಡೆ. ನಂತರ ನಾನಿಲ್ಲಿ ಸೂಜಿ ಮೆಣಸಿನ ಪೇಸ್ಟನ್ನು ಹಾಕಿ ನಾನು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಅರಿಶಿಣವನ್ನು ಕೂಡ ಹಾಕಿದ್ದೀನಿ. ಇವಾಗ ಕಟ್ ಮಾಡ್ಕೊಂಡಂಥ ಹಲಸಿನಕಾಯಿ ಹೋಳುಗಳನ್ನು ಹಾಕಿ ನಾನು ಫ್ರೈ ಮಾಡ್ಕೋತೀನಿ. ಇದಕ್ಕೆ ಉಪ್ಪು ಮತ್ತು ಅರಿಶಿಣ ಪುಡಿ ಮೊದಲೇ ಹಾಕಿದ್ದೀನಿ, ಸಾರಿ, ಉಪ್ಪು ಮತ್ತು ಹುಳಿ ಪುಡಿ, ಅಂದರೆ ಆಮ್ಚೂರು ಪೌಡರ್ ಅಂತ ಹೇಳ್ತೀವಲ್ಲ ನಾವೆಲ್ಲ, ವಾಟೆಕಾಯಿಯಿಂದ ಮಾಡಿರುವಂಥ ಹುಳಿ ಪುಡಿಯನ್ನು ಬರ್ತೀವಿ ಊರಲ್ಲಿ, ನಮ್ಮೂರಲ್ಲೆಲ್ಲ ಮಾಡ್ತಾರೆ. ಅದನ್ನು ನಾನು ಹಾಕ್ತೀನಿ ಎಲ್ಲ ಹುಳಿ ಸಾಮಗ್ರಿಗಳಿಗೂ, ಅಂದರೆ ಇವಾಗ ಪಲ್ಯಗಳಿಗೆಲ್ಲನೂ. ನೋಡಿ, ಇವಾಗ ನಾನು ಈ ಹಲಸಿನಕಾಯಿಯ ವೇಸ್ಟ್ ಇರುತ್ತಲ್ವ, ಸೋರೆ ಅಂತ ಹೇಳ್ತೀವಿ ನಾವು, ಅದನ್ನು ಕೂಡ ನಾನಿಲ್ಲಿ ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ. ಇದರಿಂದ ನಾನು ಯಾವ ರೆಸಿಪಿಯನ್ನು ಮಾಡ್ತೀನಿ ಅಂತ ನಾನು ಇನ್ನೊಂದು ಸಪ್ರೇಟಾಗಿ ಒಂದು ವಿಡಿಯೋದಲ್ಲಿ ನಾನು ಅದರ ಫುಲ್ ಮಾಡುವಂಥ ವಿಧಾನವನ್ನು ಹಾಕ್ತೀನಿ. ಇವತ್ತು ನಾನು ಶಾರ್ಟಾಗಿ ತೋರಿಸ್ತಾ ಇರ್ತೀನಿ ಅಷ್ಟೇ. ಯಾಕೆಂದರೆ ಅದನ್ನು ಕೂಡ ಇಲ್ಲಿ ಫುಲ್ ಹಾಕ್ತಾಯಿದ್ದರೆ ನಿಮಗೆ ಅದು ಏನು ಅಂತ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಅದನ್ನು ಕಟ್ ಮಾಡುವ ವಿಧಾನದಿಂದ ಹಿಡಿದು ನಾನು ಫುಲ್ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ನೋಡಿ, ನಾನು ಇದನ್ನು ಹಲಸಿನಕಾಯಿಯ ಸೋರೆ ಅಂತ ಹೇಳಿದೆ ಅಲ್ವ, ಅದರಿಂದನೂ ಒಂದು ಪಕೋಡವನ್ನು ಕೂಡ ಮಾಡಿದ್ದೀನಿ. ಈ ಪಕೋಡದ ರೆಸಿಪಿಯನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ಕೋತೀನಿ. ನೋಡಿ, ಇದರ ತುಂಬ ಚೆನ್ನಾಗಿ ತುಂಬ ಕ್ರಿಸ್ಪಿಯಾಗಿ ಕೂಡ ಆಗುತ್ತೆ ಈ ಪಕೋಡ. ನೀವು ಕೂಡ ಖಂಡಿತ ಮಾಡಿ ನೋಡಿ ಹಲಸಿನಕಾಯಿ ಕಟ್ ಮಾಡಿದವಾಗ. ಯಾಕೆಂದರೆ ನಮ್ಮ ಊರ ಕಡೆ ಎಲ್ಲ ಹಲಸಿನಕಾಯಿ ಎಲ್ಲ ಕಟ್ ಮಾಡಿದಾಗ ಆ ವೇಸ್ಟನ್ನೆಲ್ಲ ದನಗಳಿಗೆ ಹಾಕ್ತಾರೆ. ನಾವೆಲ್ಲ ಇಲ್ಲಿ ಅದನ್ನೆಲ್ಲ ಕಸಕ್ಕೆ ಎಸೆಯೋದೇ ಆಗುತ್ತೆ ಅಲ್ವ, ನಮಗೆ ಇಲ್ಲಿ ಬೇರೆ ಏನಕ್ಕೂ ಯೂಸ್ ಮಾಡೋದಿಲ್ಲ. ಅದರಿಂದ ನಾವು ಈ ತರಹ ರುಚಿಕರವಾದಂಥ ಅಡುಗೆಗಳನ್ನು ಕೂಡ ಮಾಡಿಕೊಂಡು ಉಪಯೋಗಿಸ್ಬೋದಲ್ವ. ತುಂಬ ಚೆನ್ನಾಗಿ ಕೂಡ ಆಗುತ್ತೆ. ವೇಸ್ಟ್ ಅಂತ ಅಂದ್ಕೊಂಡ್ರೂ ಕೂಡ ತುಂಬ ರುಚಿಯಾಗಿ ಮಾಡ್ಬೋದು. ಅದಕ್ಕೋಸ್ಕರ ನಾನು ಒಂದು ಸಲ ಟ್ರೈ ಮಾಡಿದೆ, ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ಇವಾಗ ಪ್ರತಿ ಸಲನೂ ಹಲಸಿನಕಾಯಿಯನ್ನು ಕಟ್ ಮಾಡಿದಾಗ ಸೋರೆಯಿಂದ ಏನಾದರೂ ಅಡುಗೆಗಳನ್ನು ಮಾಡ್ತಾಯಿರ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು. ಹಾಗೆ ಇದಾದ ನಂತರ ನಾನು ಮಾವಿನ ಕಾಯಿಯಿಂದನೂ ಅಡುಗೆ ಮಾಡಿದ್ದೆ. ಹಾಗೆ ಮ್ಯಾಂಗೋ ಐಸ್ ಕ್ರೀಮ್ ಮಾಡಿದ್ದೆ, ಮ್ಯಾಂಗೋ ಕುಲ್ಪಿಯನ್ನು ಮಾಡಿದ್ದೀನಿ. ಹಾಗೆಯೇ ಇವಾಗೆಲ್ಲ ಬೇಸಿಗೆಯಲ್ಲಿ ಜಾಸ್ತಿ ಕರ್ಬೂಜ ಕೂಡ ಸಿಗುತ್ತೆ ಅಲ್ವ, ಕರ್ಬೂಜದಿಂದನೂ ಕುಲ್ಪಿಯನ್ನು ಮಾಡಿದ್ದೀನಿ. ನೋಡಿ, ಇವಾಗ ನಾನು ಬೇಯಿಸ್ಕೊಂಡಂಥ ಹಲಸಿನ ಸೋರೆಯನ್ನು ಕೂಡ ಬೆಲ್ಲದ ಪಾಕದಲ್ಲಿ ಹಾಕಿದ್ದೀನಿ. ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ಕೂಡ ಹಾಕಿ ನಾನು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಬೆಲ್ಲದ ಪಾಕ ಎಲ್ಲ ಕುಡಿದು ತುಂಬ ಚೆನ್ನಾಗಿ ಆಗಬೇಕು. ಅದು ಎಷ್ಟೊತ್ತು ತನಕನೂ ಇದನ್ನು ಚೆನ್ನಾಗಿ ಕಾಯಿಸಬೇಕು, ಸಣ್ಣ ಉರಿನಲ್ಲಿ ಕಾಯಿಸಬೇಕು. ಬೆಲ್ಲ ಚೆನ್ನಾಗಿ ಪಾಕ ಬಂದಾಗೆ ಅದು ಹಲಸಿನಕಾಯಿಯ ಸೋರೆ ಇರುತ್ತಲ್ವ, ಅದು ಬೆಲ್ಲವನ್ನೆಲ್ಲ ಹೀರಿಕೊಂಡು ತುಂಬ ಚೆನ್ನಾಗಿ ಆಗುತ್ತೆ. ಅದಕ್ಕೆ ನಂತರ ಸ್ವಲ್ಪ ಬಾದಾಮಿ ಗೋಡಂಬಿ ಎಲ್ಲ ಕಟ್ ಮಾಡಿ ಹಾಕಿದ್ರೂ ಚೆನ್ನಾಗಾಗತ್ತೆ. ಇವಾಗ ನೋಡಿ, ಒಂದು ತಂಬಳಿ ಮಾಡಿದ್ದೀನಿ, ಸಾಂಬಾರಾಯಿತು, ಹಾಗೆ ಹಲಸಿನಕಾಯಿ ಸೋರೆಯಿಂದ ಮಾಡಿರುವಂಥ ಪಕೋಡ ಆಯಿತು. ಹಾಗೆ ಒಂದು ಚಟ್ನಿಯನ್ನು ಮಾಡಿದ್ದೀನಿ, ಮಾವಿನಕಾಯಿಯ ಚಟ್ನಿ ಇದು, ಮೊಸರಿದೆ, ಹಾಗೆ ಮಾವಿನಕಾಯಿ ಅಪ್ಪೆ ಹುಳಿ ಇದೆ. ಈ ಅಪ್ಪೆ ಹುಳಿ ಅಂತೂ ನಾವು ಜಾಸ್ತಿ ಅಡುಗೆಯನ್ನು ಮಾಡಿದಾಗ ಕಂಪಲ್ಸರಿ ಮಾಡೇ ಮಾಡ್ತೀವಿ, ಬೇಸಿಗೆನಲ್ಲಂತೂ ಜಾಸ್ತಿ ಇದ್ದೇ ಇರುತ್ತೆ. ಹಲಸಿನಕಾಯಿ ಪಲ್ಯವನ್ನು ಕೂಡ ಮಾಡಿದ್ದೀನಿ. ಹಾಗೆ ಮೈಸೂರು ಪಾಕ್ ಇದೆ, ಆ್ಯಪಲ್ ಲಡ್ಡು ಇದೆ, ಆ್ಯಪಲ್ ಹೋಳಿಗೆ ಇದೆ. ಹೋಳಿಗೆ ನಾನು ಯುಗಾದಿ ಹಬ್ಬಕ್ಕೆ ಮಾಡಿರುವಂಥ ಹೋಳಿಗೆ ಇತ್ತು, ಅದಕ್ಕೋಸ್ಕರ ನಾನು ಹೋಳಿಗೆಯನ್ನು ಕೂಡ ಇಲ್ಲಿ ಇಟ್ಟಿದ್ದೀನಿ. ಹಾಗೆ ಇದು ಕೂಡ ಹಲಸಿನಕಾಯಿಂದ ಮಾಡಿರುವಂಥದ್ದು. ನೋಡಿ, ಇಲ್ಲಿ ಮೂಲಂಗಿ ಸಲಾಡ್ ಮಾಡಿದ್ದೀನಿ, ಮೂಲಂಗಿ ಮತ್ತು ದಾಳಿಂಬೆಯನ್ನು ಹಾಕಿ. ಹಾಗೆ ಸ್ವಲ್ಪ ಪಾಯಸವನ್ನು ಮಾಡಿದ್ದೆ, ಕಸ್ಟರ್ಡ್ ಹಾಕಿ ಸ್ವಲ್ಪ ಪಾಯಸ ಮಾಡಿದ್ದೆ. ಹಾಗೆಯೇ ಹಣ್ಣುಗಳನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಫ್ರೂಟ್ ಸಲಾಡ್ ಮಾಡೋದಕ್ಕೆ ಅಂತ. ಅದನ್ನು ಕೂಡ ಇನ್ನೂ ಮಾಡಬೇಕು, ಅದು ಸಾಯಂಕಾಲಕ್ಕೆ ಅಂತ ಜಸ್ಟ್ ಹಣ್ಣನ್ನಷ್ಟೇ ಕಟ್ ಮಾಡಿಟ್ಟಿದ್ದೀನಿ. ಹಾಗೆ ನಾನಿಲ್ಲಿ ಕೆಂಪಕ್ಕಿ ಅನ್ನವನ್ನು ಕೂಡ ಮಾಡಿದ್ದೀನಿ. ಹಾಗೆ ಮಾವಿನಕಾಯಿ ಉಪ್ಪಿನಕಾಯಿ ಕೂಡ ಇದೆ, ಮತ್ತೊಂದು ಥರದ ಉಪ್ಪಿನಕಾಯಿ ಇದೆ, ಎರಡು ತರಹದ ಉಪ್ಪಿನಕಾಯಿ ಇದೆ. ನೋಡಿ, ಮ್ಯಾಂಗೋ ಐಸ್ ಕ್ರೀಮ್ ಕೂಡ ರೆಡಿಯಾಗಿದೆ. ಇವಿಷ್ಟೆಲ್ಲ ನಾನು ಮಧ್ಯಾಹ್ನಕ್ಕೆ ಮಾಡಿದ್ದೆ. ಇವಾಗ ನೋಡಿ, ನಾನು ಸಾಯಂಕಾಲ ಮಾಡ್ತಾಯಿದ್ದೀನಿ.
ನೋಡಿ, ಹಣ್ಣೆಲ್ಲ ಕಟ್ ಮಾಡಿ ಇಟ್ಟಿದ್ದೆ ಅಲ್ವ, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ಕೊಳ್ತಾನೆ. ಹಾಗೆ ಸ್ವಲ್ಪ ಕಸ್ಟರ್ಡ್ ಕೂಡ ರೆಡಿ ಮಾಡಿಕೊಂಡೆ. ನಾನಿಲ್ಲಿ ವೆನಿಲಾ ಫ್ಲೇವರನ್ನು ಕಸ್ಟರ್ಡನ್ನು ರೆಡಿ ಮಾಡಿಕೊಂಡೆ. ಮತ್ತು ಸ್ವಲ್ಪ ಬಾದಾಮಿಯನ್ನೆಲ್ಲ ಕಟ್ ಮಾಡಿ ನಾನು ಇದ್ರ ಜೊತೆ ಸೇರಿಸ್ಕೊಂಡೆ. ಹಾಗೆ ಒಣದ್ರಾಕ್ಷಿಯನ್ನು ಕೂಡ ಹಾಕಿದೆ. ಈ ಒಣದ್ರಾಕ್ಷಿ ನಾನು ಮನೆಯಲ್ಲೇ ಮಾಡಿರುವಂಥ ಒಣದ್ರಾಕ್ಷಿ. ಇದರ ವಿಡಿಯೋವನ್ನು ನಾನು ಈಗಾಗಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಯಾವ ರೀತಿ ಮಾಡೋದು ಅಂತ. ಮತ್ತು ಸ್ವಲ್ಪ ವೆನಿಲಾ ಎಸೆನ್ಸನ್ನು ಕೂಡ ಹಾಕ್ತಾ ಇದ್ದೀನಿ. ಕಸ್ಟರ್ಡ್ನಲ್ಲಿ ವೆನಿಲಾ ಫ್ಲೇವರ್ ಇದ್ರೂ ಕೂಡ ಮತ್ತು ಚೆನ್ನಾಗಿ ಬೇಕು ಅಂತ ನಾನು ಒಂಚೂರು ಎಸೆನ್ಸನ್ನು ಹಾಕಿದ್ದೀನಿ. ನಂತರ ನಾನಿಲ್ಲಿ ಕಸ್ಟರ್ಡನ್ನು ಕಾಯಿಸಿ ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡೆ ಹಣ್ಣಿನ ಜೊತೆಗೆ. ನೋಡಿ, ಇವಾಗ ಈ ಫ್ರೂಟ್ ಸಲಾಡು ರೆಡಿ ಆಯಿತು. ಇವಾಗ ಬೇಸಿಗೆನಲ್ಲಂತೂ ಈ ತರಹ ತಿಂಡಿಗಳೇ ನಮ್ಗೆ ಇಷ್ಟ ಆಗುತ್ತೆ. ಫ್ರೂಟ್ ಸಲಾಡ್ ಇದ್ದರೆ ಯಾವಾಗಲೂ ನಮಗಿದೇ ಬೇಕು ಅಂತ ಅನಿಸುತ್ತೆ ಅಲ್ವಾ? ಬೇರೆ ಬಿಸಿ ಬಿಸಿಯಾದಂತಹ ಅಡುಗೆಗಳೆಲ್ಲ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಫ್ರೂಟ್ ಸಲಾಡನ್ನು ಕೂಡ ಮಾಡಿದೆ. 31ಗೆ ನಮ್ಮ ಆ್ಯನಿವರ್ಸರಿ ಆಗಿದ್ದು. ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ನನಗೆ ಆಗೇ ಇಲ್ಲಾಗಿತ್ತು. ಅದಕ್ಕೋಸ್ಕರ ಇವತ್ತು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡಿಕೊಂಡೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ನಾನು ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಮತ್ತು ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.